ಶ್ರೀ ಗುರು ಬಸವಲಿಂಗಾಯ ನಮಃ. ವಿಶ್ವಗುರು ಮಹಾತ್ಮ ಬಸವಣ್ಣನವರನ್ನು, ವಿಶ್ವಜ್ಯೋತಿ ಅಕ್ಕ ಮಹಾದೇವಿರವರನ್ನು, ಸಕಲ ಶಿವ ಶರಣರನ್ನ ಎನ್ನ ಹೃದಯ ಮಂದಿರದಲ್ಲಿ ನೆನೆಯುತ್ತಾ, ಭಾರತೀಯರೆಲ್ಲರಿಗೂ ಶರಣರ ನಾಡು Anubhava mantapa ಬಸವನಾಡು ಬಸವ ಕಲ್ಯಾಣದಿಂದ ಈ ಸಾಯಂಕಾಲದ ಸರ್ವರಿಗೂ ಶರಣು. ಬಸವ ಕಲ್ಯಾಣದಲ್ಲಿ ಕೂಡ ಚಳಿ ಬಹಳಷ್ಟಿವೆ. ಇಂತಹ ಚಳಿಯನ್ನು ಮರೆಯಲು ಒಂದು ಅನುಭವದ ವಚನ. ಬಡತನ, ಶ್ರೀಮಂತಿಕೆ, ಅಂತಸ್ತಿಕೆ, ಮೇಲು ಕೀಳು ಈ ಎಲ್ಲವನ್ನು ಮರೆತು ಮನುಷ್ಯರಾಗಿ ಬದುಕೋಣ ಎನ್ನುವ ಸಲುವಾಗಿ ಒಂದು ಬಸವಣ್ಣನವರ ಚಿಕ್ಕ ಗಾಯನವನ್ನು ಮಾಡಲು ನಾನು ಇಚ್ಛಿಸುತ್ತಿದ್ದೇನೆ. ಹಾವ ತಿಂದವರ ನುಡಿಸಲು ಬಹುದು, ಗರ ಹಿಡಿದವರನ್ನ ನುಡಿಸಲು ಬಹುದು, ಶಿರಿಗರ ಹಿಡಿದವರನ್ನ ನುಡಿಸಲು ಬಾರದು ನೋಡಯ್ಯ. ಬಡತನವೆಂಬ ಮಂತ್ರವಾದಿ ಹೋಗಲು ಒಡನೆ ನುಡಿವರು ಕೂಡಲ ಸಂಗಮ ದೇವಾ ದೇವಾ. ನೋಡಿ, ಚಿಕ್ಕದಾಗಿರ್ತಕ್ಕಂಥ ವಚನ. ಇವತ್ತ ರಾಜಕಾರಣಿಗಳಲ್ಲಿ ಒಂದು ದೊಡ್ಡ ಪದವಿಯಲ್ಲಿರ್ತಕ್ಕಂಥವ್ರು, ಯಾವುದೇ ಒಂದು ದೊಡ್ಡ ಸ್ಥಾನ, ದೊಡ್ಡ ಸ್ಟೇಜಿನ ಮೇಲೆ ಹೋದಂಥ ವ್ಯಕ್ತಿಗಳಾದವರಾಗಲಿ, ಶ್ರೀಮಂತಿಕೆ ಬಹಳಷ್ಟು ಬಂದಾಗ ಅವರಲ್ಲಿರ್ತಕ್ಕಂಥ ಅಹಂಕಾರ ಒಂದು ಏನಿರುತ್ತಲ್ಲ, ಆ ಅಹಂಕಾರಗಳನ್ನಿರ್ತಕ್ಕಂಥ ಜನಗಳನ್ನು ಕಂಡು ಬಸವಣ್ಣನವರು ಇಂತಹ ವಚನಗಳನ್ನು ಬರೆದಿದ್ದಾರೆ. ಅದು ಅವರು ಕೂಡ ಪ್ರಧಾನಮಂತ್ರಿ ಆಗಿದ್ದರಲ್ಲ, ಆದರೂ ಕೂಡ ಅವರು ಎಂತಹ ಒಂದು ದೊಡ್ಡ ಈ ಬಡತನ, ಶ್ರೀಮಂತಿಕೆ, ಜಾತಿ ಭೇದ ಭಾವ, ಮೇಲು ಕೀಳು ಎಲ್ಲವನ್ನು ತೆಗೆದು ಹಾಕಿ ಇಡೀ ಜಗತ್ತಿಗೆ ಒಂದು ಮಾದರಿ ಒಂದು ಅನುಭವ ಮಂಟಪದ ಮೂಲಕ ಮಾನವರ ಕಲ್ಯಾಣವನ್ನು ಬಯಸಿ ಮಾಡಿ ತೋರಿಸಿದರು.
ಮನುಷ್ಯನಿಗೆ ಹಾವು ಕಚ್ಚಿದಾಗ ಏನಾದರೂ ಒಂದು ಔಷಧಿಯನ್ನು ಕೊಟ್ಟು ಗುಣಪಡಿಸಬಹುದು. ಇನ್ನೊಂದು, ಲಕ್ವ ಹೊಡೆದಾಗ, ಅಂದರೆ ಪ್ರಾ ಪಾರ್ಶ್ವಯೋಗಿ ಏನಂತಾರಲ್ಲ ಅದು ಲಕ್ವ ಹೊಡೆದಾಗ ಔಷಧಿಗಳನ್ನು ಕೊಟ್ಟು ವೈದ್ಯರ ಹತ್ತಿರ ಹೋಗಿ ಗುಣಪಡಿಸಬಹುದು. ಆದರೆ ಕೆಲವರು ಶ್ರೀಮಂತಿಕೆ ಬಹಳಷ್ಟು ಬಂದಾಗ ಅಥವಾ ಚುನಾವಣೆಯಿಂದ ಗೆದ್ದು ಹೋದಾಗ ಕೆಲವು ರಾಜಕಾರಣಿಗಳು ಎಂತಹ ಅಹಂಕಾರವನ್ನು ಮೆರೀತಾರಲ್ಲ, ಜನಮನವನ್ನು ದಾರಿ ತಪ್ಪಿಸುವುದು, ಅವ್ರ ಮೇಲೆ ಮೊದಲು ಹೇಳಿದ ಮಾತನ್ನು ಪೂರೈಸದೆ ಅವರೆಲ್ಲರನ್ನ ಮೋಸ ಮಾಡ್ತಕ್ಕಂಥದ್ದು. ಇಂತಹ ಜನಗಳು ಏನೇ ಮಾಡಿದರೂ ಕೂಡ ಒಂದಿಲ್ಲ ಒಂದು ದಿನ ಈ ಭೂಮಿ ಬಿಟ್ಟು ಹೋಗಬೇಕಾಗಿದೆ ಅಲ್ಲ, ಇದನ್ನು ಮರೆತು ಅಂತಹ ಒಂದು ಅಹಂಕಾರದಲ್ಲಿ ಮರೆಯಬಾರ ಮೆರೆಯಬಾರದು, ತಮ್ಮ ಹಿಂದಿನ ವಿಚಾರಗಳನ್ನು ಮರೆಯಬಾರದು ಎಂದು ಹೇಳುತ್ತಾರೆ ನಮ್ಮ ಅಣ್ಣ ಬಸವಣ್ಣನವರು. ಈ ವಚನದೊಂದಿಗೆ ತಮ್ಮೆಲ್ಲರಿಗೂ ಈ ಸಾಯಂಕಾಲ ಚಳಿಯಲ್ಲಿ ಇರ್ತಕ್ಕಂಥ ಸಂದರ್ಭದಲ್ಲಿ ಇನ್ನೊಂದು ಚಿಕ್ಕ ವಚನವನ್ನು ನಾನು ಬಸವಣ್ಣನ ವಚನ ಹೇಳಿದ್ದೇನೆ. ನನಗೆ ಬಂದ ಹಾಗೆ ಗಾಯನ ಮಾಡೋದರ ಮೂಲಕ ನಾವು ಕೂಡ ಜೀವನದಲ್ಲಿ ಚಿಕ್ಕ ಮಕ್ಕಳು ನೋಡ್ರಿ, ಅವ್ರು ಯಾವ ಥರ ಇರ್ತಾರೆ, ಅವರಿಗೆ ಬಡತನ ಗೊತ್ತಿಲ್ಲ, ಶ್ರೀಮಂತಿಕೆ ಗೊತ್ತಿಲ್ಲ, ಅಹಂಕಾರ ಗೊತ್ತಿಲ್ಲ, ಏನೂ ಗೊತ್ತಿಲ್ಲ. ಆ ಥರ ನಾವು ಬದುಕೋಣ ಎಂದು ಹೇಳುತ್ತಾ ಇಂತಹ ವಚನಗಳನ್ನು ಒಂದು ನೂರ ನಲವತ್ತೈದು ಕೋಟಿ ಜನರ ಮನೆ ಮತ್ತು ಮನೆಗಳಿಗೆ ತಲುಪಲಿ. ದೇಶದಲ್ಲಿರ್ತಕ್ಕಂಥ ಎಲ್ಲ ಅಹಂಕಾರಿಗಳು ಆಗಿದ್ದವರೆಲ್ಲರೂ ಕೂಡ ತಮ್ಮ ಅಹಂಕಾರವನ್ನು ಬಿಟ್ಟು ಅಣ್ಣ ಬಸವಣ್ಣನವರ ವಿನಯದ ಗುಣಗಳನ್ನು, ಶರಣರ ವಿನಯದ ಗುಣಗಳನ್ನು ನಾವು ನೀವು ಕಲಿಯೋಣ ಎಂದು ಹೇಳುತ್ತಾ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಬಾಗಿದ ತಲೆ ಮುಗಿದ ಕೈಲಿಂದ ಬಸವನಾಡು ಶರಣರ ನಾಡು Basava Kalyan ದಿಂದ ಮತ್ತೊಮ್ಮೆ ಶರಣು.